ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರಿದ ಯಾಜ್ಞವಲ್ಕ್ಯ ಜನಕ ಸಂವಾದದಲ್ಲಿ ಯಾಜ್ಞವಲ್ಕ್ಯನು ಜನಕನಿಗೆ ಪ್ರಾಣೋತ್ಕ್ರಮಣದಲ್ಲಿ ಸ್ಥಾನ ವಿಶೇಷದಿಂದ ಉಂಟಾಗುವ ಫಲಗಳನ್ನು, ಮರಣ ಸೂಚಕಗಳಾದ ದುರ್ನಿಮಿತ್ತಗಳನ್ನು ತಿಳಿಸಿದುದು ಎಂಬ 322ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಕರಾಜ, ಇನ್ನು ನಾನು ಶರೀರದಿಂದ ಬಿಟ್ಟು ಹೋಗುವ ಆತ್ಮದ ಸ್ಥಾನಗಳನ್ನು ತಿಳಿಸುವೆನು ಕೇಳು. ಕಾಲುಗಳ ಮಾರ್ಗವಾಗಿ ಉತ್ಕ್ರಾಂತಿ ಹೊಂದಿದವನಿಗೆ ವಿಷ್ಣು ಸ್ಥಾನವು ನಿರ್ಣಯಿಸಲ್ಪಟ್ಟಿದೆ. ಮೊಣಕಾಲುಗಳಿಂದ ಉತ್ಕ್ರಾಂತಿ ಹೊಂದಿದವನಿಗೆ ವಸುಗಳೆಂಬ ದೇವತೆಗಳ ಸ್ಥಾನವನ್ನು ಹೊಂದುವುದಾಗಿ ಹೇಳುವೆವು. ಮಂಡಿಗಳಿಂದ ಉತ್ಕ್ರಾಂತಿ ಹೊಂದಿದವರು ಸಾಧ್ಯರನ್ನು ಹೊಂದುವರು. ವಾಯುವಿನಿಂದ ಉತ್ಕ್ರಾಂತಿ ಹೊಂದಿದವರು ಮೈತ್ರ ಸ್ಥಾನವನ್ನು ಹೊಂದುವರು. ಜಘನದಿಂದ ಉತ್ಕ್ರಮಿಸಿದವನು ಪಿತೃಗಳನ್ನು, ತೊಡೆಗಳಿಂದ ಉತ್ಕ್ರಾಂತಿ ಹೊಂದಿದವನು ಬ್ರಹ್ಮನನ್ನು ಹೊಂದುವನು. ಪಾರ್ಶ್ವಗಳಿಂದ ಉತ್ಕ್ರಮಿಸಿದವನು ಮರುತ್ತುಗಳನ್ನು, ಮೂಗಿನ ರಂಧ್ರಗಳಿಂದ ಉತ್ಕ್ರಾಂತಿ ಹೊಂದಿದವನು ಚಂದ್ರನನ್ನು, ತೋಳುಗಳಿಂದ ಉತ್ಕ್ರಮಿಸಿದವನು ಇಂದ್ರನನ್ನು, ಉಪ ಉರಸ್ಸಿನಿಂದ ಉತ್ಕ್ರಾಂತಿ ಹೊಂದಿದವನು ರುದ್ರನನ್ನು ಹೊಂದುವನು. ಕಂಠದಿಂದ ಉತ್ಕ್ರಮಿಸಿದವನು ನರನೆಂಬ ಮುನಿಯನ್ನು, ಮುಖದಿಂದ ಉತ್ಕ್ರಮಿಸಿದವನು ವಿಶ್ವೇ ದೇವತೆಗಳನ್ನು, ಕಿವಿಗಿಂದ ಉತ್ಕ್ರಮಿಸಿದವನು ದಿಕ್ಕುಗಳನ್ನು, ಘ್ರಾಣೇಂದ್ರಿಯದಿಂದ ಉತ್ಕ್ರಾಂತಿ ಹೊಂದಿದವನು ವಾಯುವನ್ನು, ನೇತ್ರದಿಂದ ಉತ್ಕ್ರಮಿಸಿದವನು ಸೂರ್ಯನನ್ನು, ಹುಬ್ಬುಗಳಿಂದ ಉತ್ಕ್ರಮಿಸಿದವನು ಅಶ್ವಿನಿ ದೇವತೆಗಳನ್ನು, ಹಣೆಯಿಂದ ಉತ್ಕ್ರಾಂತಿ ಹೊಂದಿದವನು ಪಿತೃಗಳನ್ನು, ತಲೆಯ ನೆತ್ತಿಯಿಂದ ಉತ್ಕ್ರಮಿಸಿದವನು ದೇವಶ್ರೇಷ್ಠನಾದ ಬ್ರಹ್ಮನನ್ನು ಹೊಂದುವುದೆಂದು ಹೇಳುವರು. ಓ ಮಿಥಿಲಾಧಿಪ, ಉತ್ಕ್ರಮಣ ಸ್ಥಾನಗಳಿಂದ ಉಂಟಾಗುವ ಗತಿ ಭೇದಗಳನ್ನು ನಿನಗೆ ತಿಳಿಸಿದೆನು. ಇನ್ನು ಮನುಷ್ಯರಿಗೆ ತೋರತಕ್ಕ ಮರಣ ಸೂಚಕವಾದ ಅರಿಷ್ಟಗಳನ್ನು ಹೇಳುವೆನು ಕೇಳು. ಯಾವನಿಗೆ ಮೊದಲು ತಾನು ನೋಡಿದ ಅರುಂಧತಿ ನಕ್ಷತ್ರವು ಧ್ರುವ ನಕ್ಷತ್ರವು ತಿರುಗಿ ಕಾಣಿಸುವುದಿಲ್ಲವೋ ಅವನು ಸಂವತ್ಸರದೊಳಗಾಗಿ ದೇಹದಿಂದ ಮುಕ್ತನಾಗುವನು. ಮತ್ತು ಯಾವನಿಗೆ ಪೂರ್ಣ ಚಂದ್ರನಾಗಲಿ ದೀಪವಾಗಲಿ ಎರಡು ಹೋಳಾದಂತೆ ಕಾಣಿಸುವವೋ ಅವನಿಗೆ ಅದಕ್ಕೆ ಮೇಲೆ ಒಂದು ವರ್ಷವೇ ಆಯುಸ್ಸೆಂದು ಹೇಳುವರು. ಯಾವನು ತನಗೆ ಎದುರಾಗಿರುವವರ ಕಣ್ಣಿನಲ್ಲಿ ತನ್ನ ಪ್ರತಿಕೃತಿಯನ್ನು ಕಾಣುವುದಿಲ್ಲವೋ ಅವನು ಒಂದು ಸಂವತ್ಸರದವರೆಗೆ ಮಾತ್ರ ಜೀವಿಸುವನು. ಅತ್ಯಂತ ಕ್ರಾಂತಿಯಾಗಲಿ, ಅತಿ ಪ್ರಜ್ಞೆಯಾಗಲಿ, ಹಾಗೆಯೇ ಕೇವಲ ಶೂನ್ಯ ಪ್ರಜ್ಞೆಯಾಗಲಿ, ಶೂನ್ಯ ಕಾಂತಿಯಾಗಲಿ ತಮ್ಮ ಸ್ವಭಾವ ಮಿತಿಯನ್ನು ಸ್ವಭಾವ ಸ್ಥಿತಿಯನ್ನು ಬಿಟ್ಟು ಕಟ್ಟನೆ ವಿಕಾರವನ್ನು ಹೊಂದಿದಾಗ ಅವನಿಗೆ 6 ತಿಂಗಳುಗಳೊಳಗಾಗಿ ಮರಣ ಪ್ರಾಪ್ತಿಯೆಂದು ಹೇಳು. ದೇವತೆಗಳನ್ನು ಅವಮತಿಸುವುದು, ಬ್ರಾಹ್ಮಣರನ್ನು ದ್ವೇಷಿಸುವುದು, ಮುಖದ ಕಳೆಯು ಕರಿ ಹೊಗೆಯಂತೆ ಮಾರ್ಪಡುವುದು, ಇವೆಲ್ಲ ಆಯಾ ಮನುಷ್ಯನಿಗೆ 6 ತಿಂಗಳೊಳಗಾಗಿ ಏರ್ಪಡುವ ಮರಣಕ್ಕೆ ಸೂಚಕಗಳು.
ಯಾವನಿಗೆ ಆಕಾಶದಲ್ಲಿರುವ ಸೂರ್ಯ ಬಿಂಬವಾಗಲಿ ಚಂದ್ರ ಬಿಂಬವಾಗಲಿ ನಾಭಿಯಿಲ್ಲದ ಅಂದರೆ ಗುಂಭವಿಲ್ಲದ ಚಕ್ರದಂತೆ ಕಾಣಿಸುವುದು ಅವನಿಗೆ ಅಲ್ಲಿಂದ 7 ರಾತ್ರಿಗಳೊಳಗಾಗಿ ಮರಣವೆಂದು ಹೇಳುವರು. ಯಾವನು ದೇವಾಲಯಕ್ಕೆ ಹೋದಾಗ ಅಲ್ಲಿ ಒಳ್ಳೆ ಸುಗಂಧವು ಬೀಸುತ್ತಿರುವಾಗಲೂ ಅದು ಅವನಿಗೆ ಹೆಣದ ವಾಸನೆಯಂತೆ ತೋರುವುದು, ಅವನು 7 ರಾತ್ರಿಗಳೊಳಗಾಗಿ ಮೃತಿ ಹೊಂದುವನು. ಕಿವಿ ಮೂಗುಗಳು ಸೊಟ್ಟಾಗುವುದು, ಕಣ್ಣಿನಲ್ಲಿಯೂ ಹಲ್ಲಿನಲ್ಲಿಯೂ ದ್ರವವಿಲ್ಲದಿರುವುದು, ಬುದ್ಧಿಯು ತಬ್ಬಿಬ್ಬಾಗುವುದು, ದೇಹದಲ್ಲಿ ಉಷ್ಣವಿಲ್ಲದೆ ಇರುವುದು, ಇವೆಲ್ಲ ಆಗಲೇ ಮರಣವನ್ನು ಸೂಚಿಸತಕ್ಕ ಲಕ್ಷಣಗಳು. ಅಕಸ್ಮಾತ್ತಾಗಿ ಎಡಗಣ್ಣಿನಿಂದ ನೀರು ಹರಿಯುವುದು, ತಲೆಯ ನಡುನೆತ್ತಿಯಿಂದ ಹೊಗೆ ಎದ್ದಂತೆ ಕಾಣುವುದು, ಇವೆರಡು ಸದ್ಯದಲ್ಲೇ ಆಗುವ ಮರಣಕ್ಕೆ ಲಕ್ಷಣಗಳು. ಓ ರಾಜೇಂದ್ರ, ಧೀರನಾದವನು ಈ ಮರಣದ ಲಕ್ಷಣಗಳನ್ನು ತಿಳಿದೊಡನೆ ದೇಹವನ್ನು ಬಿಡುವುದಕ್ಕೆ ಸಿದ್ಧನಾಗಿ ರಾತ್ರಿಯು ಹಗಲು ಎಡಬಿಡದೆ ಮನಸ್ಸನ್ನು ಪರಮಾತ್ಮನಲ್ಲಿ ನೆಲೆಗೊಳಿಸಬೇಕು. ಮರಣದಲ್ಲಿ ಇಷ್ಟವಿಲ್ಲದವನು ಅಂದರೆ ಮರಣಕ್ಕೆ ಹೆದರುವವನು ಈ ಕಾರ್ಯವನ್ನು ಮುಖ್ಯವಾಗಿ ಮಾಡಲೇಬೇಕು. ಎಲ್ಲ ರಸಗಂಧಗಳನ್ನು ತನ್ನ ಸಮಾಧಿ ಬಲದಿಂದ ಜಯಿಸಬೇಕು. ಓ ರಾಜೇಂದ್ರ, ಹೀಗೆ ಸಾಂಖ್ಯದಿಂದ ತತ್ವಜ್ಞಾನವನ್ನು ಪಡೆದು ಯೋಗದಿಂದ ಮರಣವನ್ನು ಜಯಿಸುವುದೇ ಬುದ್ಧಿಶಾಲಿಗಳ ಲಕ್ಷಣವು. ಅಂತಹವನು ಕ್ಷಯವು, ಜನನ ಮರಣರಹಿತವು, ಅಮಂಗಳಕರವು, ಆತ್ಮನಿಗ್ರಹವಿಲ್ಲದವರಿಗೆ ದುರ್ಲಭವೂ ಆದ ಪರಮಗತಿಯನ್ನು ಹೊಂದುವನು. ಇದು 322ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.